ಎಲ್ಲರಿಗೂ ನಮಸ್ಕಾರ. ಸ್ಪಂದನ ಎಜುಕೇಷನ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದಿನ ತರಗತಿಯಲ್ಲಿ ಪತ್ರಿಕೆ ಒಂದು ಎರಡು ಸಾವಿರದ ಹದಿನೇಳರಲ್ಲಿ ನಡೆದ ನಾನ್ ಎಚ್ ಕೆ ವಿಭಾಗದ G P S T R ವಿಷಯಕ್ಕೆ ಸಂಬಂಧಿಸಿದಂತೆ ಸಾಮಾನ್ಯ ಕನ್ನಡ, ಸಾಮಾನ್ಯ ಜ್ಞಾನ ವಿಷಯಗಳ ಬಗ್ಗೆ ತಿಳಿದುಕೊಂಡಿದ್ರಿ. ಈ ದಿನದ ತರಗತಿಯಲ್ಲಿ ಶೈಕ್ಷಣಿಕ ಮನೋವಿಜ್ಞಾನ ಮತ್ತು ವಿಕಸನ ವಿಷಯಕ್ಕೆ ಸಂಬಂಧಿಸಿದಂಥ ಪ್ರಶ್ನೋತ್ತರಗಳ ಬಗ್ಗೆ ತಿಳಿದುಕೊಳ್ಳೋಣ. ಎಪ್ಪತ್ತಾರನೇ ಪ್ರಶ್ನೆ, ಈ ಕೆಳಗಿನ ಗುಣಲಕ್ಷಣಗಳನ್ನು ಗಮನಿಸಿ. ಆಪ್ಷನ್ ಒಂದು, ಬರವಣಿಗೆಯಲ್ಲಿ ನಿರ್ದಿಷ್ಟ ದೋಷಗಳು. ಆಪ್ಷನ್ ಎರಡು, ಓದಲು ಸಮಸ್ಯೆ. ಆಪ್ಷನ್ ಮೂರು, ಗಣಿತ ಸಂಕೇತಗಳ ನಡುವೆ ಗೊಂದಲ. ಚಿಹ್ನೆಗಳು into, greater than, less than ಇತ್ಯಾದಿ. ಗ್ರೇಟರ್ ದೆನ್ ಅಂದರೆ ದೊಡ್ಡದು, ಲೆಸ್ ದೆನ್ ಅಂದರೆ ಚಿಕ್ಕದು. ಇದು ಕೆಳಕಂಡ ಗುಂಪಿನವರ ಲಕ್ಷಣಗಳಾಗಿವೆ ಅಂತ ಕೇಳಿದರೆ, ಆಪ್ಷನ್ ಎ ಕಲಿಕೆಯ ದೋಷವುಳ್ಳವರು, ಆಪ್ಷನ್ ಬಿ ಅಪೂರ್ಣ ಸಾಧಕರು, ಆಪ್ಷನ್ ಸಿ ಬುದ್ಧಿಮಾಂದ್ಯತೆ ಉಳ್ಳವರು, ಆಪ್ಷನ್ ಡಿ ನಿಧಾನವಾಗಿ ಕಲಿಯುವವರು. ಇಲ್ಲಿ ಬರವಣಿಗೆಯಲ್ಲಿ ನಿರ್ದಿಷ್ಟ ದೋಷಗಳು, ಓದಲು ಸಮಸ್ಯೆ ಇರುವವರು, ಗಣಿತ ಸಂಕೇತಗಳ ನಡುವೆ ಗೊಂದಲ ಇರುವವರು, ಈ ರೀತಿ ಇರುವಂಥ ಗುಂಪಿನವರ ಲಕ್ಷಣಗಳನ್ನು ನಾವು ಆಪ್ಷನ್ ಎ ಕಲಿಕೆಯ ದೋಷವುಳ್ಳವರು ಅಂತ ಹೇಳಿ ಕರೆಯುತ್ತೇವೆ. ಓಕೆ, ನೆಕ್ಸ್ಟ್ ಎಪ್ಪತ್ತೇಳನೇ ಪ್ರಶ್ನೆ, ಪೋಷಕರ ವಿಧ, ಮಗುವಿನ ಜನನ, ಅನುಕ್ರಮ, ಸಾಮಾಜಿಕ ಆರ್ಥಿಕ ಸ್ಥಿತಿ, ಕೌಟುಂಬಿಕ ಸಂಬಂಧಗಳು ವ್ಯಕ್ತಿತ್ವ ರೂಪಿಸುವುದರಲ್ಲಿ ಮುಖ್ಯ ಪಾತ್ರವನ್ನು ವಹಿಸುತ್ತವೆ. ಈ ಅಂಶಗಳು ಕೆಳಕಂಡ ವರ್ಗಕ್ಕೆ ಸೇರಿವೆ. ಆಪ್ಷನ್ ಎ ಅನುವಂಶೀಯ ಅಂಶಗಳು, ಆಪ್ಷನ್ ಬಿ ಪರಿಸರದ ಅಂಶಗಳು, ಆಪ್ಷನ್ ಸಿ ರಾಸಾಯನಿಕ ಗ್ರಂಥಿ ಸಂಬಂಧಿತ ಅಂಶಗಳು, ಆಪ್ಷನ್ ಡಿ ಶಾರೀರಿಕ ಅಂಶಗಳು. ಇಲ್ಲಿ ಕೇವಲ ಮಗುವಿನ ಒಂದು ಜನನ, ಅದರ ಅನುಕ್ರಮ, ಕೌಟುಂಬಿಕ ಸಂಬಂಧಗಳು ಮಾತ್ರ ಆಗಿದ್ದರೆ ಅದನ್ನು ಅನುವಂಶೀಯ ಅಂಶಗಳಿಗೆ ನಾವು ವರ್ಗಕ್ಕೆ ಸೇರಿಸ್ಬೋದಿತ್ತು. ಆದರೆ ಇಲ್ಲಿ ಪೋಷಕರ ವಿಧ, ಮಗುವಿನ ಜನನ, ಅನುಕ್ರಮ, ಸಾಮಾಜಿಕ ಆರ್ಥಿಕ ಸ್ಥಿತಿ, ಕೌಟುಂಬಿಕ ಸಂಬಂಧಗಳು ವ್ಯಕ್ತಿತ್ವ ರೂಪಿಸುವುದರಲ್ಲಿ ಮುಖ್ಯ ಪಾತ್ರ ವಹಿಸುವಂಥವು ಅಂತ ಹೇಳಿದರೆ ಆಪ್ಷನ್ ಬಿ ಪರಿಸರದ ಅಂಶಗಳು ಮುಖ್ಯ ಪಾತ್ರವನ್ನು ವಹಿಸುತ್ತವೆ. ಓಕೆ, ನೆಕ್ಸ್ಟು ಎಪ್ಪತ್ತೆಂಟನೇ ಪ್ರಶ್ನೆ, ಪಿಯಾಜೆಯ ಅಂದರೆ ಜೀನ್ ಪಿಯಾಜೆ ಎಂಬ ಶೈಕ್ಷಣಿಕ ಮನೋವಿಜ್ಞಾನ ತಜ್ಞರು ಬುದ್ಧಿ ಮತ್ತು ಬೆಳವಣಿಗೆಯ ಸಿದ್ಧಾಂತದ ಪ್ರಕಾರ ಸ್ಕೀಮಾ ಎಂದರೆ ಏನು ಅಂತ ಕೇಳಿದರೆ, ಆಪ್ಷನ್ ಎ ಜ್ಞಾನ ಸಂಸ್ಕರಿಸಲು ವ್ಯಕ್ತಿ ಹೊಂದಿರುವ ಮೂಲ ಸಂರಚನೆಗಳು, ಆಪ್ಷನ್ ಬಿ ಹೊಸ ಪರಿಕಲ್ಪನೆ ಅನುಭವಗಳನ್ನು ಯುಕ್ತ ಭಾಗದಲ್ಲಿ ಸೇರಿಸಿಕೊಳ್ಳುವುದು, ಆಪ್ಷನ್ ಸಿ ಹೊಸದನ್ನು ಕಲಿಯಲು ಮೊದಲಿನ ವರ್ತನೆಯನ್ನು ಬದಲಿಸಿಕೊಳ್ಳುವುದು, ಆಪ್ಷನ್ ಡಿ ಪರಿಸರದ ಅಂತರ್ಕ್ರಿಯೆಯಿಂದಾಗಿ ಹಿಂದಿನ ಸಂರಚನೆಗಳನ್ನು ಮಾರ್ಪಡಿಸಿಕೊಳ್ಳುವುದು. ಇಲ್ಲಿ ಜೀನ್ ಪಿಯಾಜೆ ಎಂಬ ಮನೋಶಾಸ್ತ್ರಜ್ಞರ ಪ್ರಕಾರ ಸ್ಕೀಮಾ ಎಂದರೆ ವಸ್ತುಗಳ ಶಾಶ್ವತತೆ ಅಂತೇಳಿ ಕರೆಯುತ್ತೇವೆ. ಸೊ ಹಾಗಾಗಿ ಆಪ್ಷನ್ ಎ ಜ್ಞಾನ ಸಂಸ್ಕರಿಸಲು ವ್ಯಕ್ತಿ ಹೊಂದಿರುವ ಮೂಲ ಸಂರಚನೆಗಳನ್ನು ನಾವು ಸ್ಕೀಮಾ ಎಂದು ಕರೆಯುತ್ತೇವೆ. ಓಕೆ, ಎಪ್ಪತ್ತೊಂಬತ್ತನೇ ಪ್ರಶ್ನೆ, ಅನು ಎಂಬ ಹುಡುಗಿ ಅನಾಥಾಲಯದಲ್ಲಿರುತ್ತಾಳೆ. ಅವಳಿಗೆ ಒಳ್ಳೆಯ ಆಹಾರ ಮತ್ತಿತರ ಸೌಲಭ್ಯಗಳು ದೊರೆಯುತ್ತಿವೆ. ಆದರೂ ಅವಳು ಪ್ರೀತಿಗಾಗಿ ಆತೊರೆಯುತ್ತಾಳೆ. ಅವಳ ಯಾವ ಅವಶ್ಯಕತೆ ಪೂರೈಕೆಯಾಗಿಲ್ಲ? ಓಕೆ, ಆಪ್ಷನ್ ಎ ಶಾರೀರಿಕ ಅವಶ್ಯಕತೆಗಳು, ಆಪ್ಷನ್ ಬಿ ಬೌದ್ಧಿಕ ಅವಶ್ಯಕತೆಗಳು, ಆಪ್ಷನ್ ಸಿ ಸಂವೇದನಾತ್ಮಕ ಅವಶ್ಯಕತೆಗಳು, ಆಪ್ಷನ್ ಡಿ ಸಾಮಾಜಿಕ ಅವಶ್ಯಕತೆಗಳು. ಇಲ್ಲಿ ನೋಡಿ, ಅನು ಎಂಬ ಹುಡುಗಿ ಅನಾಥ ಅನಾಥಾಲಯದಲ್ಲಿರುತ್ತಾಳೆ. ಅವಳಿಗೆ ಒಳ್ಳೆಯ ಆಹಾರ ಸಿಗುತ್ತೆ, ಬಟ್ಟೆ ಸಿಗುತ್ತೆ, ವಸತಿ ಸಿಗುತ್ತೆ, ಎಲ್ಲದೂ ಸಿಗುತ್ತೆ. ಆದರೆ ಅವಳಿಗೆ ಪ್ರೀತಿ, ವಿಶ್ವಾಸ, ಅನುಕಂಪ, ಈ ರೀತಿಯಾದಂಥ ಪ್ರೀತಿ ಇರುವಂಥ ವಾತಾವರಣ ಅವಳಿಗೆ, ಈ ರೀತಿಯ ಅವಶ್ಯಕತೆ ಅವಳಿಗೆ ಪೂರೈಕೆ ಆಗಿರೋದಿಲ್ಲ. ಸೊ ಇಲ್ಲಿ ಯಾವ ಒಂದು ಅವಶ್ಯಕತೆ ಅಂತ ಹೇಳಿದರೆ ಆಪ್ಷನ್ ಸಿ ಸಂವೇದನಾತ್ಮಕ ಅವಶ್ಯಕತೆಗಳು. ಅಂದರೆ ನಮ್ಮ ಭಾವನೆಗಳಿಗೆ ಸ್ಪಂದಿಸುವಂಥ ಒಂದು ಮತ್ತೊಂದು ಹೃದಯ ಬೇಕಾಗಿರುತ್ತೆ. ಸೊ ಹಾಗಾಗಿ ಆಪ್ಷನ್ ಸಿ ಸಂವೇದನಾತ್ಮಕ ಅವಶ್ಯಕತೆಗಳು ಇಲ್ಲಿ ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟು ಎಂಬತ್ತನೇ ಪ್ರಶ್ನೆ, ವಿಕಾಸಾತ್ಮಕ ಕಾರ್ಯಗಳನ್ನು ಮೊಟ್ಟ ಮೊದಲು ಪರಿಚಯಿಸಿದವರು ಯಾರು? Option A Jean Piaget, option B Robert Havighurst, option C Jerome Bruner, option D Albert Bandura. ಇಲ್ಲಿ ವಿಕಾಸಾತ್ಮಕ ಕಾರ್ಯಗಳು ಇವುಗಳನ್ನು ತಿಳಿಸಿದವರು ಆಪ್ಷನ್ ಬಿ ರಾಬರ್ಟ್ ಹ್ಯಾವಿಗ್ರಸ್ಟ್ ಅಂತೇಳಿ ಕರೆಯುತ್ತೇವೆ. ಎಂಬತ್ತೊಂದನೇ ಪ್ರಶ್ನೆ, ವ್ಯಕ್ತಿಯಲ್ಲಾಗುವ ಗುಣಾತ್ಮಕ ಬದಲಾವಣೆಗಳನ್ನು ಹೀಗೆನ್ನುತ್ತೇವೆ. ಆಪ್ಷನ್ ಎ ಬೆಳವಣಿಗೆ, ಆಪ್ಷನ್ ಬಿ ವಿಕಾಸ, ಆಪ್ಷನ್ ಸಿ ಕಲಿಕೆ, ಆಪ್ಷನ್ ಡಿ ಪರಿಪಕ್ವತೆ. ವ್ಯಕ್ತಿಯಲ್ಲಿ ಗುಣಾತ್ಮಕ ಮತ್ತು ಪರಿಮಾಣಾತ್ಮಕ ಬದಲಾವಣೆಗಳು ಉಂಟಾಗುತ್ತೆ. ಇಲ್ಲಿ ಗುಣಾತ್ಮಕ ಬದಲಾವಣೆಗಳನ್ನು ನಾವು ಆಪ್ಷನ್ ಬಿ ವಿಕಾಸ ಎಂದು ಕರೆಯುತ್ತೇವೆ. ಹಾಗಾದರೆ ಪರಿಮಾಣಾತ್ಮಕ ಬದಲಾವಣೆಗಳನ್ನು ಏನೆಂದು ಕರೆಯುತ್ತಾರೆ ಅಂದರೆ ಬೆಳವಣಿಗೆ ಎಂದು ಕರೆಯುತ್ತೇವೆ. ದೇಹದಲ್ಲಿ ಉಂಟಾಗುವಂಥ ಬದಲಾವಣೆಗಳನ್ನು ಬೆಳವಣಿಗೆ, ನಮ್ಮ ಬುದ್ಧಿಯಲ್ಲಿ ಆ ಒಂದು ವ್ಯತ್ಯಾಸದಲ್ಲಿ ಉಂಟಾಗುವಂಥ ಬದಲಾವಣೆಗಳನ್ನು ನಾವು ವಿಕಾಸ, ನಿರಂತರವಾಗಿ ನಡೆಯುತ್ತಿರುವಂಥ ಒಂದು ಪ್ರಕ್ರಿಯೆ ಅಂದರೆ ವಿಕಾಸ ಅಂತೇಳಿ ಕರೆಯುತ್ತೇವೆ. ಓಕೆ, ನೆಕ್ಸ್ಟು ಎಂಬತ್ತೆರಡನೇ ಪ್ರಶ್ನೆ, ಮಗುವಿನ ವೈಯಕ್ತಿಕ ಸಾಮಾಜಿಕ ಲಕ್ಷಣಗಳನ್ನು ಅಧ್ಯಯನ ಮಾಡಿ ಗ್ರಹಿಸಲು ಸುಲಭವಾದ ವಿಧಾನ ಯಾವುದು? ಆಪ್ಷನ್ ಎ ಪ್ರಾಯೋಗಿಕ ವಿಧಾನ, ಆಪ್ಷನ್ ಬಿ ಸಂದರ್ಶನ, ಆಪ್ಷನ್ ಸಿ ವ್ಯಕ್ತಿ ಅಧ್ಯಯನ, ಆಪ್ಷನ್ ಡಿ ವೀಕ್ಷಣೆ. ಇಲ್ಲಿ ಮಗುವಿನ ವೈಯಕ್ತಿಕ ಸಾಮಾಜಿಕ ಲಕ್ಷಣಗಳನ್ನು, ಅವನ ಒಂದು ವೈಯಕ್ತಿಕ ಚಟುವಟಿಕೆಗಳಾಗಿರ್ಬೋದು, ಅವನ ಒಂದು ಸಾಮಾಜಿಕ ಲಕ್ಷಣಗಳನ್ನು ನಾವು ಅಧ್ಯಯನ ಮಾಡುವುದಕ್ಕೆ ಆಪ್ಷನ್ ಸಿ ವ್ಯಕ್ತಿ ಅಧ್ಯಯನ, ಕೇಸ್ ಸ್ಟಡಿ ಅಂತೇಳಿ ಇದನ್ನು ಕರೆಯುತ್ತೇವೆ. ಓಕೆ, ವ್ಯಕ್ತಿ ಅಧ್ಯಯನ ಅಂತೇಳಿ ಕರೆಯುತ್ತೇವೆ. ನೆಕ್ಸ್ಟು ಎಂಬತ್ತ್ಮೂರನೇ ಪ್ರಶ್ನೆ, ತಂದೆಯಿಂದ ಸಾರಿ ತಲೆಯಿಂದ ಹಿಮ್ಮಡಿಯ ಕಡೆಗೆ ಸಾಗುವ ವಿಕಾಸಾತ್ಮಕ ಕ್ರಮವನ್ನು ಹೀಗೆನ್ನುತ್ತೇವೆ. ಓಕೆ, ಆಪ್ಷನ್ ಎ ಶಿರಪಾದಾಭಿಮುಖ ವಿನ್ಯಾಸ, ಆಪ್ಷನ್ ಬಿ ಚಲನೆಯ ಅನುಕ್ರಮ ವಿನ್ಯಾಸ, ಆಪ್ಷನ್ ಸಿ ಕೇಂದ್ರ ಪರಿಧಿ ಅಭಿಮುಖ ವಿನ್ಯಾಸ, ಆಪ್ಷನ್ ಡಿ ದ್ವಿಪಾರ್ಶ್ವತೆಯಿಂದ ಏಕಪಾರ್ಶ್ವದೆಡೆಗೆ. ಇಲ್ಲಿ ತಲೆಯಿಂದ ಹಿಮ್ಮಡಿಯ ಕಡೆಗೆ ಸಾಗುವಂಥ ವಿಕಾಸಾತ್ಮಕ ಕ್ರಮವನ್ನು ನಾವು ಆಪ್ಷನ್ ಎ ಶಿರಪಾದಾಭಿಮುಖ ವಿನ್ಯಾಸ ಅಂತೇಳಿ ಕರಿತೀವಿ. ಶಿರ ಅಂತಂದರೆ ತಲೆ, ಇನ್ನು ಪಾದಾಭಿಮುಖ ಅಂದರೆ ಹಿಮ್ಮಡಿ, ತಲೆಯಿಂದ ಹಿಮ್ಮಡಿಯವರೆಗೆ ಅಂದರೆ ಅದು ಶಿರಪಾದಾಭಿಮುಖ ವಿನ್ಯಾಸ ಅಂತೇಳಿ ಸರಿಯಾಗುತ್ತೆ. ಓಕೆ, ನೆಕ್ಸ್ಟು ಎಂಬತ್ನಾಲ್ಕನೇ ಪ್ರಶ್ನೆ, ಹರವ್ ಮೂರು ವರ್ಷದ ಮಗು, ಅವನ ವಿಕಾಸದ ಈ ಹಂತದಲ್ಲಿದ್ದಾನೆ, ಯಾವ ಹಂತದಲ್ಲಿದ್ದಾನೆ ಅಂತ ತಿಳಿಸ್ಬೇಕು. ಆಪ್ಷನ್ ಎ ಹಸುಳೆತನ, ಆಪ್ಷನ್ ಬಿ ಉತ್ತರ ಬಾಲ್ಯ, ಆಪ್ಷನ್ ಸಿ ಪೂರ್ವ ಬಾಲ್ಯ, ಆಪ್ಷನ್ ಡಿ ಶೈಶವ. ಇಲ್ಲಿ ಹರವ್ ಮೂರು ವರ್ಷದ ಮಗು, ಇವನು ಯಾವ ವಿಕಾಸದ ಹಂತದಲ್ಲಿದ್ದಾನೆ ಅಂತ ಹೇಳಿದರೆ ಪೂರ್ವ ಬಾಲ್ಯದಲ್ಲಿದ್ದಾನೆ, ಪೂರ್ವ ಬಾಲ್ಯ. ಓಕೆ, ಇನ್ನು ಶೈಶವ ಅಂದರೆ ಇನ್ನು ಆಗ ತಾನೇ ಹುಟ್ಟಿರುವಂಥದ್ದು, ಹಸುಳೆ ಅಂತಂದರೆ ಇನ್ನು ಎಳೆಯ ಮಗು, ಉತ್ತರ ಬಾಲ್ಯ ಅಂತಂದರೆ ಹಸುಳೆತನದಿಂದ ನೆಕ್ಸ್ಟ್ ಒಂದೂವರೆ ಈ ಥರ ವರ್ಷ ಇರುವಂಥ ಮಗು ಆಗುತ್ತೆ. ಆದರೆ ಮೂರು ವರ್ಷ ಅಂತ ಹೇಳಿದರೆ ಅದು ಪೂರ್ವ ಬಾಲ್ಯದಲ್ಲಾಗುತ್ತೆ. ಎಂಬತ್ತೈದನೇ ಪ್ರಶ್ನೆ, ಕಲಿಕೆಯ ವರ್ಗಾವಣೆಯನ್ನು ಸರಿಯಾಗಿ ವಿವರಿಸುವ ಹೇಳಿಕೆಗಳ ಗುಂಪನ್ನು ಗುರುತಿಸಿರಿ. ಆಪ್ಷನ್ ಒಂದು, ಅದು ಕೌಶಲಗಳನ್ನು ಒಂದು ಸನ್ನಿವೇಶದಿಂದ ಮತ್ತೊಂದಕ್ಕೆ ಕೊಂಡೊಯ್ಯುವ ಪ್ರಕ್ರಿಯೆ. ಆಪ್ಷನ್ ಎರಡು, ಕಲಿಕೆಯ ವರ್ಗಾವಣೆ ಧನಾತ್ಮಕ, ಋಣಾತ್ಮಕ ಅಥವಾ ಶೂನ್ಯ ಆಗಿರಬಹುದು. ಆಪ್ಷನ್ ಮೂರು, ಕಲಿಕೆಯ ವರ್ಗಾವಣೆ ಸಾರ್ವತ್ರಿಕವಾದದ್ದು. ಆಪ್ಷನ್ ನಾಲ್ಕು, ಕಲಿಕೆಯ ವರ್ಗಾವಣೆ ತನ್ನಷ್ಟಕ್ಕೆ ತಾನು ಪಡೆಯುವುದಿಲ್ಲ. ಇಲ್ಲಿ ಕಲಿಕೆಯ ವರ್ಗಾವಣೆಯನ್ನು ಸರಿಯಾಗಿ ವಿವರಿಸುವಂಥ ಹೇಳಿಕೆಗಳ ಗುಂಪನ್ನು ನಾವಿಲ್ಲಿ ಆಯ್ಕೆ ಮಾಡಬೇಕಾಗುತ್ತೆ. ಸರಿಯಾದ ಉತ್ತರ ಅಂತ ಹೇಳಿದರೆ ಆಪ್ಷನ್ ಡಿ ಎರಡು, ಮೂರು ಮತ್ತು ನಾಲ್ಕು ಮಾತ್ರ ಅಂತ ಇದೆ. ಯಾಕೆ ಅಂದರೆ ಕಲಿಕೆಯ ವರ್ಗಾವಣೆಯಲ್ಲಿ ಸರಿಯಾದ ವಿವರಿಸುವಂತಹ ಹೇಳಿಕೆ ಅಂತ ಹೇಳಿದರೆ ಇಲ್ಲಿ ಆಪ್ಷನ್ ಎರಡು ಕಲಿಕೆಯ ವರ್ಗಾವಣೆ ಧನಾತ್ಮಕವಾಗಿಯೂ ಇರುತ್ತೆ, ಋಣಾತ್ಮಕವಾಗಿಯೂ ಇರುತ್ತೆ ಅಥವಾ ಶೂನ್ಯ ಕೂಡ ಆಗಿರ್ಬೋದು. ಇನ್ನು ನೆಕ್ಸ್ಟು ಆಪ್ಷನ್ ಮೂರು ಕಲಿಕೆಯ ವರ್ಗಾವಣೆ ಯಾವಾಗಲೂ ಸಾರ್ವತ್ರಿಕವಾಗಿರುತ್ತೆ. ನೆಕ್ಸ್ಟು ಆಪ್ಷನ್ ನಾಲ್ಕು ಕಲಿಕೆಯ ವರ್ಗಾವಣೆ ತನ್ನಷ್ಟಕ್ಕೆ ತಾನೇ ನಡೆಯುವುದಿಲ್ಲ. ಓಕೆ, ಹಾಗಾಗಿ ಆಪ್ಷನ್ ಡಿ ಸರಿಯಾಗಿದೆ. ನೆಕ್ಸ್ಟು ಎಂಬತ್ತಾರನೇ ಪ್ರಶ್ನೆ, ಕಾಲಾಂತರಗಳ ನಡುವೆ ಅಲ್ಪಾವಧಿಯ ಅಧ್ಯಯನ ಅವಧಿಗಳು ಸ್ಮೃತಿಗೆ ಸಹಾಯಕವಾಗುತ್ತವೆ. ಓಕೆ, ಆಪ್ಷನ್ ಎ ಗಿಳಿಪಾಠ ಅಥವಾ ಕಂಠಪಾಠ, ಆಪ್ಷನ್ ಬಿ ಬಿಡಿ ವಿಧಾನ, ಆಪ್ಷನ್ ಸಿ ನಿರಂತರ ಕಲಿಕೆ, ಆಪ್ಷನ್ ಡಿ ಅಂತರ ಕಲಿಕೆ. ಇಲ್ಲಿ ಕಾಲಾಂತರಗಳ ನಡುವೆ ಅಲ್ಪಾವಧಿಯ ಅಧ್ಯಯನಗಳು ಅವಧಿಗಳು ಸ್ಮೃತಿಗೆ, ಸ್ಮೃತಿ ಅಂದರೆ ನೆನಪು, ಅವಕ್ಕೆ ಸಹಾಯಕವಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ ಅಂತರ ಕಲಿಕೆ ಅಂತೇಳಿ ಕರಿತೀವಿ. ಓಕೆ, ನೆಕ್ಸ್ಟು ಎಂಬತ್ತೇಳನೇ ಪ್ರಶ್ನೆ, ಇಂದಿನ ಕಲಿಕೆಯು ನಂತರದ ಕಲಿಕೆಗೆ ಅಡ್ಡಿಯುಂಟು ಮಾಡಿ ಮರೆವನ್ನುಂಟು ಮಾಡಿದರೆ ಅದು ಎಂಥ ಒಂದು ವಿಷಯ ಅಂತ ಇಲ್ಲಿ ಕಲಿಕೆ ಅಂತ ಇಲ್ಲಿ ಹೇಳಿದ್ದಾರೆ. ಆಪ್ಷನ್ ಎ ಪ್ರೇರಿತ ಮರೆವು, ಆಪ್ಷನ್ ಬಿ ಹಿಮ್ಮರಳುವ ಅವರೋಧ, ಆಪ್ಷನ್ ಸಿ ಮುಮ್ಮರಳುವ ಅವರೋಧ, ಆಪ್ಷನ್ ಡಿ ಸಂವೇದನಾತ್ಮಕ ತಡೆ. ಇಲ್ಲಿ ಇಂದಿನ ಕಲಿಕೆಯು ನಂತರದ ಕಲಿಕೆಗೆ ಅಡ್ಡಿಯುಂಟು ಮಾಡಿ ಮರೆವನ್ನು ಉಂಟು ಮಾಡಿದರೆ ಅದನ್ನು ನಾವು ಮುಮ್ಮರಳುವ ಅವರೋಧ ಅಂತೇಳಿ ಕರಿತೀವಿ. ಓಕೆ, ಮುಮ್ಮರಳುವ ಅವರೋಧ. ಎಂಬತ್ತೆಂಟನೇ ಪ್ರಶ್ನೆ, ಕಲಿಕೆಯ ಗೆಸ್ಟಾಲ್ಟ್ ಸಿದ್ಧಾಂತದ ಪ್ರತಿಪಾದಕರನ್ನು ಗುರುತಿಸಿ ಅಂತ. ಆಪ್ಷನ್ ಒಂದು ಕೊಯ್ಲರ್, ಆಪ್ಷನ್ ಎರಡು ಜಾನ್ ಬಿ ವಾಟ್ಸನ್ ಅಥವಾ ಓಕೆ, ಆಪ್ಷನ್ ಮೂರು ಕರ್ಟ್ ಲೆವಿನ್, ಆಪ್ಷನ್ ನಾಲ್ಕು ವರ್ದ್ಮೀರ್ ಅಂತ. ಇಲ್ಲಿ ಗೆಸ್ಟಾಲ್ಟ್ ವಾದಿಗಳ ಒಂದು ಪ್ರತಿಪಾದಕರನ್ನು ನಾವು ಗುರುತಿಸಬೇಕಾಗುತ್ತೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ ಒಂದು ಮೂರು ನಾಲ್ಕು, ಒಂದು ಮೂರು ನಾಲ್ಕು. ಕೊಯ್ಲರ್, ಕರ್ಟ್ ಲೆವಿನ್, ವರ್ದ್ಮೀರ್ ಇವರು ಮೂರು ಜನರು ಗೆಸ್ಟಾಲ್ಟ್ ಸಿದ್ಧಾಂತದ ಪ್ರತಿಪಾದಕರಾಗಿದ್ದಾರೆ. ಓಕೆ, ಇನ್ನು ಜಾನ್ ಬಿ ವಾಟ್ಸನ್ ಅಂದರೆ ಜೆ ಬಿ ವಾಟ್ಸನ್ ಇವರು ವರ್ತನಾವಾದಿಗಳು ಅಂತೇಳಿ ನಾವು ಕರಿತೀವಿ. ಓಕೆ, ವರ್ತನಾವಾದಿಗಳು. ನೆಕ್ಸ್ಟು ಎಂಬತ್ತೊಂಬತ್ತನೇ ಪ್ರಶ್ನೆ, ಸಾಮಾಜಿಕ ರೀತಿನೀತಿಗಳು ಬಹುತೇಕ ಇತರರನ್ನು ಅನುಸರಿಸುವುದರಿಂದ ಕಲಿಸಲ್ಪಡುತ್ತವೆ ಅಥವಾ ಕಲಿಯಲ್ಪಡುತ್ತವೆ ಎಂದು ಪ್ರತಿಪಾದಿಸಿದವರು ಯಾರು? ಆಪ್ಷನ್ ಎ ಬಂಡೂರ್ ಅಂದರೆ Albert Bandura, option B Bruner, option C Bloom, option D ಪಿಯಾಜೆ. ಸಾಮಾಜಿಕ ರೀತಿನೀತಿಗಳು ಬಹುತೇಕ ಇತರರನ್ನು ಅನುಕರಿಸುವುದರಿಂದ ಕಲಿಸಲ್ಪಡುತ್ತವೆ ಅಂತ ಹೇಳಿದವರು ಆಪ್ಷನ್ ಎ ಆಲ್ಬರ್ಟ್ ಬಂಡೂರವರು ಹೇಳಿದ್ದಾರೆ. ಓಕೆ, ನೆಕ್ಸ್ಟು ತೊಂಬತ್ತನೇ ಪ್ರಶ್ನೆ, ಬಿ ಎಫ್ ಸ್ಕಿನ್ನರ್ ಸ್ಕಿನ್ನರ್ ಅವರ ಪ್ರಕಾರ ಒಂದು ಸನ್ನಿವೇಶದಲ್ಲಿ ಜೀವಿಯು ತೋರುವ ಕ್ರಿಯೆಗಳ ಗುಂಪು ಎಂಬುದು ಆಪ್ಷನ್ ಎ ಪ್ರತಿಕ್ರಿಯೆ, ಆಪ್ಷನ್ ಬಿ ಪುನರ್ಬಲನ, ಆಪ್ಷನ್ ಸಿ ಕ್ರಿಯಾಜನ್ಯ, ಆಪ್ಷನ್ ಡಿ ಉದ್ದೀಪನ ಅಥವಾ ಪ್ರಚೋದನೆ ಅಂತೇಳಿ ಕರಿತೀವಿ. ಸೊ ಇಲ್ಲಿ ಸ್ಕಿನ್ನರ್ ಅವರು ಪ್ರಕಾರ ಏನು ಹೇಳಿದ್ದಾರೆ ಅಂದರೆ, ಒಂದು ಸನ್ನಿವೇಶದಲ್ಲಿ ಜೀವಿಯು ತೋರುವಂತಹ ಕ್ರಿಯೆಗಳ ಗುಂಪನ್ನು ನಾವು ಕ್ರಿಯಾಜನ್ಯ ಅಂತೇಳಿ ಕರಿತೀವಿ. ಆಪ್ಷನ್ ಸಿ ಕ್ರಿಯಾಜನ್ಯ. ಓಕೆ, ಇನ್ನು ಪ್ರತಿಕ್ರಿಯೆ, ಪುನರ್ಬಲನ, ಉದ್ದೀಪನ ಅಥವಾ ಪ್ರಚೋದನೆ ಎನ್ನುವುದು ಥಾರ್ನ್ಡೈಕ್ರವರ ಸಿದ್ಧಾಂತಗಳಲ್ಲಿ ನಾವು ಕಾಣುತ್ತೇವೆ. ಓಕೆ, ತೊಂಬತ್ತೊಂದನೇ ಪ್ರಶ್ನೆ, ವ್ಯಕ್ತಿಯು ಉದ್ದೇಶಪೂರ್ವಕವಾಗಿ ವರ್ತಿಸಲು, ತರ್ಕಬದ್ಧವಾಗಿ ಯೋಚಿಸಲು ಮತ್ತು ಪರಿಸರದೊಂದಿಗೆ ಸಮರ್ಪಕವಾಗಿ ಹೊಂದಿಕೊಳ್ಳಲು ಬೇಕಾದ ಒಟ್ಟು ಸಾಮರ್ಥ್ಯವನ್ನು ಬುದ್ಧಿಶಕ್ತಿ ಎನ್ನಬಹುದು. ಹೀಗೆ ವ್ಯಾಖ್ಯಾನಿಸಿದವರು ಯಾರು? Option A Terman, option B Stoddart, option C Wechsler, option D Binet. ಇಲ್ಲಿ ವ್ಯಕ್ತಿಯು ಉದ್ದೇಶಪೂರ್ವಕವಾಗಿ ವರ್ತಿಸಲು, ತರ್ಕಬದ್ಧವಾಗಿ ಯೋಚಿಸಲು ಮತ್ತು ಪರಿಸರದೊಂದಿಗೆ ಸಮರ್ಪಕವಾಗಿ ಹೊಂದಿಕೊಳ್ಳಲು ಬೇಕಾದ ಒಟ್ಟು ಸಾಮರ್ಥ್ಯವನ್ನು ನಾವು ಬುದ್ಧಿಶಕ್ತಿ ಎಂದು ಕರೆದವರು ಯಾರು ಅಂತ ಹೇಳಿದರೆ ಆಪ್ಷನ್ ಸಿ ವೆಸ್ಲರ್. ಓಕೆ, ಇವರು ಕರೆದಿದ್ದಾರೆ. ತೊಂಬತ್ತೆರಡನೇ ಪ್ರಶ್ನೆ, ಸೋನುವಿನ ನೈಜ ವಯಸ್ಸು ಹತ್ತು ವರ್ಷಗಳು ಮತ್ತು ಮಾನಸಿಕ ವಯಸ್ಸು ಹನ್ನೆರಡು ವರ್ಷಗಳು. ಅವಳ ಬುದ್ಧಿಶಕ್ತಿ ಮಟ್ಟವು ಎಷ್ಟಿರುತ್ತದೆ? Option A hundred, option B ninety, option C one twenty, option D one ten. ಇಲ್ಲಿ ನೈಜ ವಯಸ್ಸು ಹತ್ತು, ಇನ್ನು ಅವಳ ಮಾನಸಿಕ ವಯಸ್ಸು ಹನ್ನೆರಡು. ಸೊ ಇದು ಡಿವೈಡೆಡ್ ಮಾಡಿದಾಗ ಸೊ ಆಪ್ಷನ್ ಸಿ ನೂರ ಇಪ್ಪತ್ತು ಅವಳ ಬುದ್ಧಿಶಕ್ತಿ ಮಟ್ಟವನ್ನು ನಾವು ಅಳಿಬೋದು. ಅವಳ ನೈಜ ವಯಸ್ಸು ಅಂದರೆ ದೈಹಿಕ ವಯಸ್ಸು ಹತ್ತು ವರ್ಷಗಳು, ಮಾನಸಿಕ ವಯಸ್ಸು ಹನ್ನೆರಡು ವರ್ಷಗಳು ಬೈ ಒನ್ ಟ್ವೆಂಟಿ ಅಂದರೆ ನೂರ ಇಪ್ಪತ್ತು ಅವಳ ಬುದ್ಧಿಶಕ್ತಿ ಮಟ್ಟವಾಗಿರುತ್ತದೆ. ತೊಂಬತ್ತ್ಮೂರನೇ ಪ್ರಶ್ನೆ, ಈ ಕೆಳಗಿನ ಪರೀಕ್ಷಣವು ಬುದ್ಧಿಶಕ್ತಿಯ ಸಾಮೂಹಿಕ ಪರೀಕ್ಷೆಗೆ ಉದಾಹರಣೆಯಾಗಿದೆ. ಆಪ್ಷನ್ ಎ ರೇವನ್ರವರ ಪ್ರೋಗ್ರೆಸಿವ್ ಮ್ಯಾಟ್ರಿಸನ್, ಆಪ್ಷನ್ ಬಿ ಸ್ಟಾನ್ಫರ್ಡ್ ಬಿನೆ ಪರೀಕ್ಷೆ, ಆಪ್ಷನ್ ಸಿ ಭಾಟಿಯಾರವರ ಬುದ್ಧಿಶಕ್ತಿ ಪರೀಕ್ಷಾ ಸಮೂಹ, ಆಪ್ಷನ್ ಡಿ ವೆಸ್ಲರ್ ಅವರ ಬುದ್ಧಿಶಕ್ತಿ ಮಾಪನ. ಸರಿಯಾದ ಉತ್ತರ ಆಪ್ಷನ್ ಎ ರೇವನ್ರವರ ಪ್ರೋಗ್ರೆಸಿವ್ ಮ್ಯಾಟ್ರಿಸನ್. ಈ ಪರೀಕ್ಷಣವು ಬುದ್ಧಿಶಕ್ತಿಯ ಸಾಮೂಹಿಕ ಪರೀಕ್ಷೆಗೆ ಉದಾಹರಣೆಯಾಗಿದೆ. ನೆಕ್ಸ್ಟು ತೊಂಬತ್ನಾಲ್ಕನೇ ಪ್ರಶ್ನೆ, ಬ್ರೈಲ್ ಕೆಳಗಿನ ಗುಂಪಿಗೆ ಸೇರಿದವರ ಪ್ಲಸ್ ಪ್ಲಗ್ ಪಠ್ಯಕ್ರಮದ ಭಾಗವಾಗಿದೆ. ಆಪ್ಷನ್ ಎ ಪ್ರತಿಭಾವಂತರು, ಆಪ್ಷನ್ ಬಿ ದೃಷ್ಟಿದೋಷವುಳ್ಳವರು, ಆಪ್ಷನ್ ಸಿ ನಿಧಾನವಾಗಿ ಕಲಿಯುವವರು, ಆಪ್ಷನ್ ಡಿ ಶ್ರವಣದೋಷ ಉಳ್ಳವರು. ನೀವೆಲ್ಲ ಬ್ರೈಲ್ ಹೆಸರನ್ನು ಕೇಳಿರೋದು. ಬ್ರೈಲ್ ಎಂಬ ಮನೋವಿಜ್ಞಾನಿಯು ದೃಷ್ಟಿದೋಷ ಉಳ್ಳವರಿಗೆ ಆ ಒಂದು ಪಠ್ಯಕ್ರಮದ ಭಾಗವಾಗಿದ್ದಾರೆ ಅಂತ ಹೇಳ್ಬೋದು. ಅಂದರೆ ಕಣ್ಣು ಕಾಣದ ಆ ವ್ಯಕ್ತಿಗಳಿಗೆ ಅವರು ಬ್ರೈಲ್ ಲಿಪಿಯನ್ನು ಕಂಡುಹಿಡಿತಾರೆ. ಓಕೆ, ಸೊ ಅದನ್ನು ದೃಷ್ಟಿದೋಷ ಉಳ್ಳವರು ಸರಿಯಾಗಿದೆ. ತೊಂಬತ್ತೈದನೇ ಪ್ರಶ್ನೆ, ಪಿಯಾಜೆಯವರ ಜ್ಞಾನಾತ್ಮಕ ವಿಕಾಸದ ಹಂತಗಳ ಸರಿಯಾದ ಅನುಕ್ರಮವನ್ನು ಗುರುತಿಸಿ. ಆಪ್ಷನ್ ಒಂದು ಕ್ರಿಯಾಪೂರ್ವ ಹಂತ, ಆಪ್ಷನ್ ಎರಡು ಮೂರ್ತ ಕ್ರಿಯೆಗಳ ಹಂತ, ಆಪ್ಷನ್ ಮೂರು ಔಪಚಾರಿಕ ಕ್ರಿಯೆಗಳ ಹಂತ, ಆಪ್ಷನ್ ನಾಲ್ಕು ಸಂವೇದನಾಗತಿ ಹಂತ. ಇಲ್ಲಿ ಆಯ್ಕೆಗಳು ನೋಡೋಣ. ಎ ಒಂದು ಮೂರು ಎರಡು ನಾಲ್ಕು, ಬಿ ಮೂರು ಒಂದು ನಾಲ್ಕು ಎರಡು, ಸಿ ಒಂದು ಎರಡು ಮೂರು ನಾಲ್ಕು, ಡಿ ನಾಲ್ಕು ಒಂದು ಎರಡು ಮೂರು. ಇಲ್ಲಿ ಪಿ ಜೀನ್ ಪಿಯಾಜೆಯವರ ಜ್ಞಾನಾತ್ಮಕ ವಿಕಾಸದ ಮೊದಲನೆಯ ಹಂತ ಅಂತ ಹೇಳಿದರೆ ಸಂವೇದನಾಗತಿ ಅಂತ ಅಂತ ಕರಿತೀವಿ. ಝೀರೋಯಿಂದ ಎರಡು ವರ್ಷಗಳು ಬರುತ್ತೆ. ನೆಕ್ಸ್ಟು ಒಂದು ಕ್ರಿಯಾಪೂರ್ವ ಹಂತ. ಓಕೆ, ನೆಕ್ಸ್ಟು ಎರಡನೇದು ಮೂರ್ತ ಕ್ರಿಯೆಗಳ ಹಂತ ಅಂತೇಳಿ ಕರಿತೀವಿ. ನಾಲ್ಕನೇದು ಔಪಚಾರಿಕ ಕ್ರಿಯೆಗಳ ಹಂತ. ಹಾಗಾಗಿ ಆಪ್ಷನ್ ಡಿ ಸರಿಯಾಗಿದೆ. ಸಂವೇದನಾಗತಿ ಹಂತ, ನೆಕ್ಸ್ಟು ಕ್ರಿಯಾಪೂರ್ವ ಹಂತ, ಮೂರ್ತ ಕ್ರಿಯೆಗಳ ಹಂತ, ಔಪಚಾರಿಕ ಕ್ರಿಯೆಗಳ ಹಂತ. ಹದಿಮೂರು ವರ್ಷದ ಮೇಲ್ಪಟ್ಟಿದೆ ಅದು ಔಪಚಾರಿಕ ಕ್ರಿಯೆಗಳ ಹಂತ. ನೆಕ್ಸ್ಟು ತೊಂಬತ್ತಾರನೇ ಪ್ರಶ್ನೆ, ಪ್ರಚೋದನೆ ಪ್ರತಿಕ್ರಿಯೆಗಳ ನಡುವಿನ ಬಂಧವು ಕಲಿಕೆ ಕಲಿತದ್ದನ್ನು ಬಳಸುವ ಅಥವಾ ಬಳಕೆ ಮಾಡದೇ ಇದ್ದುದರ ಆಧಾರದ ಮೇಲೆ ಬಲಗೊಳ್ಳುತ್ತದೆ ಅಥವಾ ಕ್ಷೀಣಿಸುತ್ತದೆ ಎಂಬ ಕಲಿಕೆಯ ನಿಯಮ ಯಾವುದು? ಆಪ್ಷನ್ ಎ ಅಭ್ಯಾಸ ನಿಯಮ, ಆಪ್ಷನ್ ಬಿ ತಕ್ಷಣದ ಕಲಿಕೆ ನಿಯಮ, ಆಪ್ಷನ್ ಸಿ ಪರಿಣಾಮ ನಿಯಮ, ಆಪ್ಷನ್ ಡಿ ಸಿದ್ಧತೆಯ ನಿಯಮ. ಅಂದರೆ ಪ್ರಚೋದನೆ ಪ್ರತಿಕ್ರಿಯೆಗಳ ನಡುವಿನ ಬಂಧವು ಕಲಿಕೆಯನ್ನು ಬಳಸುವಂತಹ ಅಥವಾ ಬಳಕೆ ಮಾಡದೇ ಇದ್ದುದರ ಆಧಾರದ ಮೇಲೆ ಬಲಗೊಳ್ಳುತ್ತೆ ಅಥವಾ ಕ್ಷೀಣಿಸುತ್ತದೆ. ಈ ಕಲಿಕೆಯ ನಿಯಮವನ್ನು ನಾವು ಅಭ್ಯಾಸ ನಿಯಮ ಅಂತೇಳಿ ಕರಿತೀವಿ. ಆಪ್ಷನ್ ಎ ಅಭ್ಯಾಸ ನಿಯಮ. ನೆಕ್ಸ್ಟು ತೊಂಬತ್ತೇಳನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಆರಂಭಿಕ ಬಾಲ್ಯಕ್ಕೆ ಸಂಬಂಧಿಸಿದ ಗುಣಲಕ್ಷಣವನ್ನು ಗುರುತಿಸಿರಿ. ಸಂಬಂಧಿಸದ ಗುಣಲಕ್ಷಣವನ್ನು ಇಲ್ಲಿ ಗುರುತಿಸಬೇಕು. ಆಪ್ಷನ್ ಎ ಅನ್ವೇಷಣ ಅಂತ, ಆಪ್ಷನ್ ಬಿ ಅನುಕರಣ ಅಂತ, ಆಪ್ಷನ್ ಸಿ ಪ್ರಶ್ನಿಸುವ ವಯಸ್ಸು, ಆಪ್ಷನ್ ಡಿ ಗುಂಪುಗಾರಿಕೆಯ ವಯಸ್ಸು. ಇಲ್ಲಿ ಬಾಲ್ಯಕ್ಕೆ ಸಂಬಂಧಿಸದ ಗುಣಲಕ್ಷಣ ಅನ್ವೇಷಣೆ, ಅನುಬಂಧ, ಪ್ರಶ್ನಿಸುವ ಇವೆಲ್ಲ ಬಾಲ್ಯದಲ್ಲಿ ಏನು ಸಂಬಂಧಿಸುವಂಥ ಗುಣಲಕ್ಷಣ ಹೊಂದಿರುತ್ತೆ. ಆದರೆ ಆಪ್ಷನ್ ಡಿ ಗುಂಪುಗಾರಿಕೆಯ ವಯಸ್ಸು ಇರೋದಿಲ್ಲ. ಓಕೆ, ಹಾಗಾಗಿ ಆಪ್ಷನ್ ಡಿ ಸರಿಯಾಗಿದೆ. ತೊಂಬತ್ತೆಂಟನೇ ಪ್ರಶ್ನೆ, ಸ್ಮೃತಿ ಅಂದರೆ ನೆನಪು. ಸ್ಮೃತಿಗೆ ಸಹಾಯಕವಾಗಲು ನೀವು ಒಂದು ದೀರ್ಘಪದ ಅಥವಾ ದೀರ್ಘ ಸಂಖ್ಯೆಯನ್ನು ಲೆಕ್ಕ ಚಿಕ್ಕ ಸಾರಿ ಚಿಕ್ಕ ಅರ್ಥಪೂರ್ಣ ಭಾಗಗಳಾಗಿ ವಿಂಗಡಿಸಿದರೆ ಅದನ್ನು ಹೀಗೆನ್ನುತ್ತೇವೆ. ಆಪ್ಷನ್ ಎ ಸಾಂಕೇತೀಕರಿಸುವಿಕೆ, ಆಪ್ಷನ್ ಬಿ ಚೂರು ಮಾಡುವಿಕೆ, option C decoding, option D ರಚನಾತ್ಮಕ ಸಂಘಟನೆ. ಇಲ್ಲಿ ಸ್ಮೃತಿಗೆ ಸಹಾಯಕವಾಗಲು ನೀವು ಒಂದು ದೀರ್ಘಪದ ಆಗಿರ್ಬೋದು, ದೀರ್ಘ ಸಂಖ್ಯೆಯನ್ನು ಚಿಕ್ಕ ಅರ್ಥಪೂರ್ಣ ಭಾಗಗಳಾಗಿ ವಿಂಗಡಿಸಿದರೆ ಅದನ್ನು ನಾವು ಚೂರು ಮಾಡುವಿಕೆ ಅಂತೇಳಿ ಕರಿತೀವಿ. ಆಪ್ಷನ್ ಬಿ ಚೂರು ಮಾಡುವಿಕೆ ಸರಿಯಾಗಿದೆ. ನೆಕ್ಸ್ಟು ತೊಂಬತ್ತ ಒಂಬತ್ತನೇ ಪ್ರಶ್ನೆ, ಕೆಲವು ವೇಳೆ ಶಿಕ್ಷಕರು ಇಲ್ಲಿ ನೋಡಿ, ಗಮನವಿಟ್ಟು ಕೇಳಿ ಮುಂತಾದ ನುಡಿಗಟ್ಟುಗಳನ್ನು ಬಳಸುತ್ತಾರೆ. ಹೀಗೆ ಮಾಡುವುದು ಯಾವುದಕ್ಕಾಗಿ ಅಂತ ಕೇಳಿದರೆ, ಎ ಶಿಸ್ತನ್ನು ಕಾಪಾಡಲು, ಆಪ್ಷನ್ ಬಿ ಮುಖ್ಯಾಂಶಗಳನ್ನು ಒತ್ತಿ ಹೇಳಲು, ಆಪ್ಷನ್ ಸಿ ತನ್ನಲ್ಲಿರುವ ಲೋಪಗಳನ್ನು ಮುಚ್ಚಿಕೊಳ್ಳಲು, ಆಪ್ಷನ್ ಡಿ ವಿದ್ಯಾರ್ಥಿಗಳ ಅವಧಾನ ಗಳಿಸಲು. ಈಗ ನೀವು ಶಿಕ್ಷಕರಾಗಿದ್ದೀರಾ ಅಂತ ಅಂದ್ಕೊಳ್ಳಿ. ನೀವು ಪಾಠ ಮಾಡುವಾಗ ಮಕ್ಕಳೇ ಇಲ್ಲಿ ನೋಡಿ, ಗಮನವಿಟ್ಟು ಕೇಳಿ ಅಂತೇಳಿ ಮಕ್ಕಳನ್ನ ನೀವು ಆಸಕ್ತಿಪೂರ್ಣಕವಾಗಿ ಕೆಲವು ನುಡಿಗಟ್ಟು ಅಂದರೆ ಮಾತನ್ನು ಹೇಳ್ತೀರಾ. ಏಕೆ ಅಂತ ಹೇಳಿದರೆ ಮಕ್ಕಳ ವಿದ್ಯಾರ್ಥಿಗಳ ಆಸಕ್ತಿಯನ್ನು, ಅವರ ಒಂದು ಅವಧಾನವನ್ನು ತಮ್ಮ ಕಡೆಗೆ ನಾವು ಕೇಂದ್ರೀಕರಿಸಲು. ಹಾಗಾಗಿ ಆಪ್ಷನ್ ಡಿ ವಿದ್ಯಾರ್ಥಿಗಳ ಅವಧಾನವನ್ನು ಗಳಿಸಲು. ಓಕೆ, ಇದು ಸರಿಯಾಗಿದೆ. ನೆಕ್ಸ್ಟು ಕೊನೆಯ ಪ್ರಶ್ನೆ ನೂರು. ಸುರೇಶನು ಗಣಿತದಲ್ಲಿ ಉತ್ತಮ ಶ್ರೇಣಿಗಳನ್ನು ಪಡೆಯುತ್ತಾನೆ, ಆದರೆ ಭಾಷೆ ವಿಷಯದಲ್ಲಿ ಕಠಿಣ ಎನಿಸುತ್ತದೆ. ಇದು ಕೆಳಕಂಡ ಒಂದು ಅಂಶಕ್ಕೆ ಸಂಬಂಧಿಸಿದೆ. ಅವನು ಗಣಿತ ವಿಷಯದಲ್ಲಿ ಉತ್ತಮವಾಗಿರ್ತಾನೆ, ಆದರೆ ಭಾಷೆ ಕನ್ನಡ ವಿಷಯದಲ್ಲಿ ಅವನೇನಾಗಿರ್ತಾನೆ, ಕಠಿಣ ಅಂತ ಅನಿಸುತ್ತೆ. ಇದಕ್ಕೆ ಮುಖ್ಯ ಕಾರಣ ಏನು ಅಂತ. ಆಪ್ಷನ್ ಎ ಅಂತರ್ವ್ಯಕ್ತಿ ಭಿನ್ನತೆಗಳು, ಆಪ್ಷನ್ ಬಿ ವ್ಯಕ್ತಿಯ ಆಂತರಿಕ ಭಿನ್ನತೆಗಳು, ಆಪ್ಷನ್ ಸಿ ಅಂತರ್ ವಿಷಯ ಭಿನ್ನತೆಗಳು, ಆಪ್ಷನ್ ಡಿ ವ್ಯಕ್ತಿತ್ವ ಭಿನ್ನತೆಗಳು. ಇಲ್ಲಿ ಅವನಿಗೆ ಗಣಿತ ವಿಷಯದಲ್ಲಿ ಉತ್ತಮ ಶ್ರೇಣಿಯನ್ನು ಪಡೆದುಕೊಂಡು ಭಾಷೆ ಇಂಗ್ಲೀಷ್ ಆಗಿರ್ಬೋದು ಅಥವಾ ಕನ್ನಡ ವಿಷಯ ಅಥವಾ ಹಿಂದಿ ವಿಷಯದಲ್ಲಿ ಅವನು ತುಂಬ ಕಠಿಣ ಅಂತ ಅನಿಸಿದರೆ ಅವನಿಗೆ ಆಪ್ಷನ್ ಬಿ ವ್ಯಕ್ತಿಯ ಆಂತರಿಕ ಭಿನ್ನತೆಗಳಲ್ಲಿ ಸಮಸ್ಯೆ ಇದೆ ಅಂತೇಳಿ ಕಂಡುಬರುತ್ತೆ. ಓಕೆ, ಇದು ಸರಿಯಾದ ಉತ್ತರವಾಗಿದೆ. ಸ್ನೇಹಿತರೆ, ಇದಿಷ್ಟು ಶೈಕ್ಷಣಿಕ ಮನೋವಿಜ್ಞಾನ ಮತ್ತು ವಿಕಸನಕ್ಕೆ ಸಂಬಂಧಿಸಿದ ಒಟ್ಟು ಇಪ್ಪತ್ತೈದು ಪ್ರಶ್ನೆಗಳಿಗೆ ಸರಿಯಾದ ಉತ್ತರಗಳನ್ನು ತಿಳಿಸಿಕೊಟ್ಟಿದ್ದೇನೆ ಅಂತ ಅಂದ್ಕೊಂಡಿದ್ದೀನಿ. ಈ ಪ್ರಶ್ನೋತ್ತರಗಳನ್ನು ನೀವು ನೋಟ್ ಮಾಡಿಕೊಂಡು ಚೆನ್ನಾಗಿ ಅಭ್ಯಾಸ ಮಾಡಿ. ಮುಂದಿನ ತರಗತಿಯಲ್ಲಿ ಶೈಕ್ಷಣಿಕ ಮನೋವಿಜ್ಞಾನದ ಬೋಧನಾ ವಿಧಾನಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ಒಂದು ತರಗತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಸ್ಪಂದನ ಎಜುಕೇಷನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you all.